ನಮಸ್ಕಾರ. ನಾವು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು ಸನ್ನಕ್ಕಿ ಲಕ್ಷ್ಮಣ ಅಂತೇಳಿ. ಈ ದಿನ ನಮ್ಮ ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಆಯುಕ್ತರ ಕಚೇರಿಯಿಂದ the Bharat Scouts and Guides ಸಂಸ್ಥೆಗೆ ಗ್ರಾಮ ಪಂಚಾಯಿತಿಯ ಸ್ವಂತ ಅನುದಾನದಿಂದ ಪ್ರತಿ ವರ್ಷ ಐದು ಸಾವಿರ ರೂಪಾಯಿಗಳನ್ನ ವಂತಿಗೆ ಹಣವನ್ನು ನೀಡಬೇಕು ಅಂತ ಹೇಳಿ ಒಂದು ಆದೇಶ ಬಂದಿರ್ತದೆ. ಈ ಆದೇಶ ನಮ್ಮ ವರ್ಷ ಪ್ರತಿ ವರ್ಷ ಮಾಡುವಂತ ಆಯವ್ಯಯ ಬಜೆಟ್ಗೆ ಸಂಬಂಧಿಸಿದಂತೆ ನಾವು ಪ್ರತಿ ವರ್ಷ ಮಾಡಬೇಕಾದಾಗ ನಾವು the scouts and ಗೈಡ್ಸ್ಗೆ ನಾವು ಐದು ಸಾವಿರ ರೂಪಾಯಿಗಳನ್ನ ಎತ್ತಿಡಬೇಕು ಅನ್ನೋದನ್ನ ಅಲ್ಲಿ ನಾವು ನಮ್ಮ ಗಮನಕ್ಕೆ ಬಂದಿರೋದಿಲ್ಲ. ನಾವು ಈ ಒಂದು ಐದು ಸಾವಿರ ರೂಪಾಯಿಗಳನ್ನ ಎತ್ತಿಡ್ದೇನೆ ಇವರು ಒಂದು ಆದೇಶ ನೀಡಿದ್ದಾರೆ ಎಂದ ತಕ್ಷಣ ನಾವು ಐದು ಸಾವಿರ ರೂಪಾಯಿಗಳನ್ನ ನೀಡಲಿಕ್ಕೆ ಆಗಲ್ಲ. ಅದು ನಮಗೆ ನಮ್ಮ ಕಾಯ್ದೆ ಏನಿದೆ, ಕಾಯ್ದೆ ಇನ್ನೂರ ನಲವತ್ತೊಂದು ಮತ್ತು ಇನ್ನೂರ ನಲವತ್ತೆರಡರ ಒಂದು ಉಲ್ಲಂಘನೆ ಆಗ್ತದೆ. ಇಲ್ಲಿ ಏನಾಗಿದೆ, ನಮ್ಮ ಗ್ರಾಮ ಪಂಚಾಯಿತಿಗಳು ಅನುದಾನದ ಕೊರತೆಯಿಂದ ಇವತ್ತು ನಾವು ಅಭಿವೃದ್ಧಿ ಕುಂಠಿತ ಆಗಿದೆ, ಅನುದಾನಗಳ ಕೊರತೆ ಎದ್ದು ಕಾಣ್ತಾ ಇದೆ. ಆ ಸಂದರ್ಭದಲ್ಲಿ ಮೇಲ್ಮಟ್ಟದ ಅಧಿಕಾರಿಗಳು ಯಾವ ರೀತಿ ನೋಡ್ತಾ ಇದ್ದಾರೆ ಗ್ರಾಮ ಪಂಚಾಯಿತಿಗಳನ್ನ ಅಂದ್ರೆ, ಒಂದು ಆ ಬ್ರಾಂಚ್ ಆಫೀಸ್ಗಳ ತರ ಅವ್ರೇನ್ ಆದೇಶಗಳನ್ನ ಹೊರಡಿಸ್ತಾರೆ, ಆ ಆದೇಶಗಳ ಪ್ರಕಾರ ಇವ್ರಿಗೆ ಐದ್ ಸಾವಿರ ಕೊಡಿ, ಅವ್ರಿಗೆ ಹತ್ತು ಸಾವಿರ ಕೊಡಿ, ಆ ಒಂದು ಆದೇಶಗಳ ಮುಖಾಂತರನೇ ಇವತ್ತು ಪಂಚಾಯತಿಗಳು ನಡೀತಾ ಇದ್ದಾವೆ. ಉದಾಹರಣೆಗೆ ಆ ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಬಂತು ಜೆ ಜೆ ಎಂಗೆ ನಮ್ಗೆ ವಂತಿಗೆ ಹಣವನ್ನ ನೀಡಿ ಅಂತ ಹೇಳಿ, ಅದಕ್ಕೆ ನಾವು ಹೋರಾಟ ಮಾಡೋದ್ರ ಮುಖಾಂತರ ವಂತಿಗೆ ಹಣವನ್ನ ಹಿಂಪಡೆದಿದ್ದೇವೆ. ನಂತರ ಸೋಲಾರ್ ಅನ್ನ ಇದೇ ಕಂಪನಿಯಿಂದ ನೀವು ಅಳವಡಿಸ್ಕೋಬೇಕು ಅಂತ ಬಂತು. ನೆಕ್ಸ್ಟ್ ಏನಾಯ್ತು, ನಮ್ಮ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ನಡೆಯುವಂತ ಮೊದಲು ಆರರಿಂದ ಎಂಟು ತಿಂಗಳ ಕಾಲ ಗ್ರಾಮ ಪಂಚಾಯತಿಗಳು ಆಡಳಿತಾಧಿಕಾರಿಗಳ ಕೈಯಲ್ಲಿದ್ದಂತ ಸಂದರ್ಭದಲ್ಲಿ ಕಸ ವಿಲೇವಾರಿ ಘಟಕದ ವಾಹನವನ್ನು ಖರೀದಿ ಮಾಡುವಂತದ್ದು ಮತ್ತು ಕಸದ ಬುಟ್ಟಿಗಳನ್ನು ಖರೀದಿ ಮಾಡುವಂತದ್ದು ಜಿಲ್ಲಾ ಪಂಚಾಯತಿಯಿಂದ ನಡೆಯಿತು. ಅದರ ಒಂದು ಅನುದಾನ ಗ್ರಾಮ ಪಂಚಾಯತಿದ್ದಾಗಿತ್ತು. ಆ ಒಂದು ಕಸದ ವಾಹನದ ಮೇಲೆ ಆಗಿರ್ಬೋದು, ಕಸದ ಬುಟ್ಟಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಅಂತಾನೆ ಇತ್ತು ವಿನಃ ಗ್ರಾಮ ಪಂಚಾಯತಿ ಅಂತ ಇರಲಿಲ್ಲ. ನಂತರ ಏನಾಯ್ತು, ಇವತ್ತಿನವರೆಗೂ ಕಸ ವಿಲೇವಾರಿ ಘಟಕಗಳು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಆದೇಶ ಮತ್ತು ಸುತ್ತೋಲೆಗಳ ಮುಖಾಂತರ ಅದನ್ನ ಖರೀದಿ ಮಾಡಿದರೆ ವಿನಃ ಇನ್ನು ಯಾವುದೇ ರೀತಿಯ ಉತ್ತಮ ಕಾರ್ಯಗಳಲ್ಲಿ ಅದು ಯಾರನ್ನು ಯಾರನ್ನೂ ಅವರು ತೊಡಗಿಸ್ಕೊಂಡಿಲ್ಲ. ನಂತರ ಅದರ ನಿರ್ವಹಣೆಗೆ ಮೇಲ್ವಿಚಾರಕರಾಗಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡದೆ ಇವತ್ತು ಕಸ ವಿಲೇವಾರಿ ಘಟಕಗಳು ಹಾಳು ಬಿದ್ದಿವೆ. ಊರಲ್ಲಿ ಕಸ ಕಸ ಒಂದು ಕಲೆಕ್ಷನ್ ಮಾಡಕ್ ಆಗ್ತಾ ಇಲ್ಲ, ಅದನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಆಗ್ತಾ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸಿಬ್ಬಂದಿಗಳಿಗೆ ಹಣ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಗ್ರಾಮ ಪಂಚಾಯತಿಗಳಿಗೆ. ಹಾಗೂ ಜೆ ಜೆ ಎಂ ವಿಚಾರದಲ್ಲಿ ನಮಗೇನು ಅನುಷ್ಠಾನ ಆಗಿರ್ತಕ್ಕಂಥ ಕಾಮಗಾರಿಗಳು ಅರ್ಧಂಬರ್ಧ ಬಿದ್ದಿದ್ರು ಕೂಡ ಕೆಲ ಭ್ರಷ್ಟ ಅಧಿಕಾರಿಗಳು ಅದನ್ನ ಆ ಎನ್ ಒ ಸಿ ಕೊಡುವಂಥದ್ದು, ವರ್ಕ್ ಕಾಮಗಾರಿ ಕಂಪ್ಲೀಟ್ ಆಗಿದೆ ಯಾವ ಆಧಾರದ ಮೇಲೆ ಕೊಡ್ತಾ ಇದ್ದಾರೆ ಅಂದ್ರೆ ಅದನ್ನ ಫೋಟೋಗಳ ಮುಖಾಂತರ, ಜಿ ಪಿ ಎಸ್ ಫೋಟೋಗಳ ಮುಖಾಂತರ ಎಲ್ಲೋ ನಡೆದಿರೋ ಕಾಮಗಾರಿಯ ಫೋಟೋವನ್ನ ಇವತ್ತು ಅವರಿಗೆ ನೀಡಿ ಅದರ ಮುಖಾಂತರ ಅವರಿಗೆ ಎನ್ ಒ ಸಿ ಕೊಡೋದ್ರ ಮುಖಾಂತರ ಬಿಲ್ ಅನ್ನ ಇವತ್ತು ಅವರಿಗೆ ಕ್ಲಿಯರ್ ಮಾಡ್ತಾ ಇದ್ದಾರೆ. ಜೆ ಜೆ ಅನುದಾನದ ಬಿಲ್ ಅನ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ. ಹೀಗೆ ನಾವು ನೋಡ್ತಾ ಹೋದಾಗ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ಇವತ್ತು ಆ, ಜನಪ್ರತಿನಿಧಿಗಳೇ ಇಲ್ಲ, ಚುನಾವಣೆ ನಡೆದಿಲ್ಲ. ಇಲ್ಲಿ ಏನಾಗಿದೆ, ಆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಿಂದ ಕೂಡ ನಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಪಿ ಡಿ ಒಗಳ ಮೇಲೆ ಯಥೇಚ್ಛವಾಗಿ ಒತ್ತಡಗಳು ಬೀಳ್ತಾ ಇದ್ದಾವೆ. ಯಾವ ರೀತಿ, ಆ ಕಂಪನಿಯಿಂದ ನಾವು ವಾಟರ್ ಫಿಲ್ಟರ್ ಕಳಿಸ್ತೇವೆ, ಇದಕ್ಕೆ ದುಡ್ಡು ಹಾಕಿ, ಆ ಕಂಪನಿಗೆ ದುಡ್ಡು ಹಾಕಿ, ನಾವು ಇವತ್ತು ಬ್ಲೀಚಿಂಗ್ ಪೌಡರ್ ಖರೀದಿ ಮಾಡಿದ್ದೇವೆ, ದುಡ್ಡು ಹಾಕಿ. ಇದೇ ರೀತಿಯಲ್ಲಿ ನಮಗೆ ರಾಜ್ಯ ಮಟ್ಟದಿಂದ ಗ್ರಾಮ ಪಂಚಾಯತಿ ಏನಿದೆ ಅಲ್ಲಿ ಬ್ರಾಂಚ್ ಆಫೀಸ್ಗಳಾಗಿ ಹಣವನ್ನ ಪಡೆದುಕೊಳ್ಳಿಕ್ಕೆ ಒಂದು ಆ, ಖಜಾನೆ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕಾಗಿದೆ ವಿನಃ ನಾವು ಈ the scouts and guide ಸಂಸ್ಥೆ ಏನಿದೆ, ಈ ಸಂಸ್ಥೆಗೆ ಐದ್ ಸಾವಿರ ಕೊಡೋದ್ರಲ್ಲಿ ನಮಗೆ ಬೇಸರವಿಲ್ಲ. ಒಂದು ಒಳ್ಳೆಯವಂತ ಸಂಸ್ಥೆ ಅಂತಲೂ ಹೇಳ್ಬೋದು. ಅವ್ರು ಮಾಡ್ತಕ್ಕಂಥ ಒಂದು ತರಬೇತಿ ಆಗಿರ್ಬೋದು, ಚಟುವಟಿಕೆಗಳಾಗಿರ್ಬೋದು, ಗ್ರಾಮ ಪಂಚಾಯತಿ ಮಟ್ಟದಲ್ಲಿರ್ತಕ್ಕಂಥ ಶಾಲೆಗಳಿಗೆ, ತಾಲೂಕು ಪಂಚಾಯತಿ ಮಟ್ಟ ಮತ್ತು ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ಶಾಲೆಗಳ ಶಿಕ್ಷಕ ಒಂದು ಸು- ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದಂತಹ ಒಂದು ಚಟುವಟಿಕೆಗಳನ್ನ ಮಾಡಬಹುದು. ನಾವು ಇಲ್ಲಿಯವರೆಗೂ ಯಾವುದೇ ತರಹದ ಚಟುವಟಿಕೆಗಳನ್ನ ಕಂಡಿರುವುದಿಲ್ಲ. ಈ ಆ, ಅವ್ರಿಗೇನಾದ್ರೂ ನಾವು ಅನುದಾನ ಕೊಡ್ತೇವೆ, ವಂತಿಗೆ ಹಣವನ್ನ ನೀಡ್ತೇವೆ ಅನ್ನೋದಾದ್ರೆ ರಾಜ್ಯ ಸರ್ಕಾರ ಬರುವಂತ ಒಂದು ಬಜೆಟ್ನಲ್ಲಿ ಆ ಒಂದು the scouts and guides ಸಂಸ್ಥೆಗೆ ಆ, ಮೀಸಲಿರಿಸಿ ಹಣವನ್ನ ನೀಡಿದ್ರೆ ಆ, ತುಂಬಾ ಒಳ್ಳೇದಾಗುತ್ತೆ. ಈ ಒಂದು ಗ್ರಾಮ ಪಂಚಾಯತಿಗಳ ಮೇಲೆ ಒತ್ತಡ ಇರುವುದನ್ನ ಕೈಬಿಡಬೇಕು ಅಂತ ಹೇಳಿ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘ ಆ, ಮನವಿಯನ್ನ ಮಾಡುತ್ತದೆ ಮತ್ತು ಆಗ್ರಹಿಸುತ್ತದೆ.